ರಾಜ್ಯದ ಜಾನುವಾರುಗಳನ್ನು ಸಂರಕ್ಷಣೆ ಮಾಡುವಲ್ಲಿ ವಿಫಲವಾಗಿದೆ ಕಾಂಗ್ರೆಸ್ ಸರ್ಕಾರ, ಜಾನುವಾರುಗಳನ್ನು ವಂಚನೆ ಮಾಡ್ತಾ ಇದೆ ಅಂತ ಭಾರತೀಯ ಜನತಾ ಪಕ್ಷ ರೈತ ಮೋರ್ಚಾದ ಜಿಲ್ಲಾಧ್ಯಕ್ಷ ಅಶೋಕ್ ಜೈರಾಮ್ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ಹದಿನೈದು ಲಕ್ಷ ಪ್ರಮುಖ ಜಾನುವಾರುಗಳಿದ್ದು ಇವುಗಳ ಸಂರಕ್ಷಣೆಯನ್ನು ಮಾಡುವಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲಗೊಂಡಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಕರ್ನಾಟಕ ರಾಜ್ಯದ ನೂರ ತೊಂಬತ್ತಾರು ತಾಲೂಕುಗಳು ಬರಕ್ಕೆ ಒಳಗಾಗಿದ್ದು ಮತ್ತು ಇಪ್ಪತ್ತೇಳು ತಾಲೂಕುಗಳು ಸಾಧಾರಣ ಬರಕ್ಕೆ ಒಳಗಾಗಿದೆ ಅಂತ ಸರ್ಕಾರ ಘೋಷಿಸಿತ್ತು. ಪ್ರಮುಖ ಜಾನುವಾರುಗಳಿಗೆ ಪ್ರತಿದಿನ ಆರು ಕೆಜಿ ಒಣಮೇವಿನ ಅವಶ್ಯಕತೆ ಇದ್ದು, ಚಿಕ್ಕ ಜಾನುವಾರುಗಳಿಗೆ ಒಂದು ಕೆಜಿ ಒಣಮೇವು ಅವಶ್ಯಕತೆ ಇತ್ತು. ಹಸಿರು ಮೇವನ್ನು ಉತ್ಪಾದನೆ ಮಾಡಲು ಮೇವು ಬೀಜಗಳನ್ನು ರೈತರಿಗೆ ನೀಡಲಾಗಿದೆ ಅಂತ ಸರ್ಕಾರ ಹೇಳುತ್ತೆ. ಈ ಕಾರ್ಯಕ್ರಮದ ಪರಿಣಾಮಕಾರಿ ಅನುಷ್ಠಾನವಾಗಿಲ್ಲ. ಹಸಿರು ಮೇವನ್ನು ಬೆಳೆಯಲು ಗ್ರಾಮದಲ್ಲಿರುವ ಗೋಮಾಳಗಳನ್ನು ಮತ್ತು ಖಾಲಿ ಜಾಗಗಳನ್ನು ಗುರುತಿಸಬೇಕಾಗಿತ್ತು ಅಂತ ಆಗ್ರಹಿಸಿದರು.
ಈ ನಮ್ಮ ಕರ್ನಾಟಕ ರಾಜ್ಯಕ್ಕೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಕಾವೇರಿ ಕಣಿವೆಯ ರೈತಾಪಿ ವರ್ಗದವರಿಗೆ ಒಂದು ಕೆಟ್ಟ ಕಾಲ ಬಂದಿರೋ ರೀತಿಯಲ್ಲಿ ನೀರು ಹರುವ ಹರಿಸುವ ವಿಚಾರವಾಗಿ ಸಂಪೂರ್ಣವಾಗಿ ರೈತರ ಒಂದು ಈ ಸಂಕಷ್ಟದ ಕಾಲವನ್ನು ನಿರೀಕ್ಷೆ ಮಾಡದೇ ರೀತಿಯಲ್ಲಿ ಪ್ರತಿ ಹಂತದಲ್ಲಿ ವಿಫಲರಾಗಿರುವಂಥದ್ದು ಈ ರಾಜ್ಯ ಸರ್ಕಾರ ಕಳೆದ ಒಂದು ವರ್ಷದಿಂದ ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಈ ಹಿಂದಿನ ವರ್ಷಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ರಾಜ್ಯಕ್ಕೆ ಮಳೆ ಆದಂಥ ಸಂದರ್ಭದಲ್ಲಿ ನೀರನ್ನು ಸಂರಕ್ಷಣೆ ಮಾಡಿಕೊಂಡು ಬಂದಂಥ ಈ ಹಿಂದಿನ ಸರ್ಕಾರದ ಒಂದು ದೂರ ಒಂದು ಒಂದು ಆಲೋಚನೆಯನ್ನು ಅರ್ಥ ಅರ್ಥ ಮಾಡಿಕೊಂಡು ಅಧಿಕಾರ ಬಂದಂಥ ಸಂದರ್ಭದಲ್ಲಿ ನಮ್ಮ ಕೆರೆ ಕಟ್ಟೆಗಳನ್ನು ತುಂಬಿಸ್ಬೇಕು ಈ ವರ್ಷ ಅನ್ನೋ ಒಂದು ಆಲೋಚನೆ ಮಾಡ್ದೇ ನಮ್ಮ ರೈತರಿಗೆ ಒಂದು ಮೋಸ ಮಾಡಿದಂಥದ್ದು ಈ ರಾಜ್ಯ ಸರ್ಕಾರ. ಅದು ಮುಂದುವರೆದ ಭಾಗದಂತೆ ಇವತ್ತು ರೈತರಿಗೆ ಬೆಳೆ ಬೆಳೆಗೆ ನೀರು ಕೊಡದೇ ಇರುವಂಥದ್ದು ಒಂದು ಭಾಗ ಆಯಿತು ಅಂತ ಹೇಳಿದ್ರೆ, ಇವತ್ತು ಜಾನುವಾರುಗಳಿಗೆ, ಚಿಕ್ಕ ಜಾನುವಾರುಗಳು, ಎಮ್ಮೆ, ದನ, ದೊಡ್ಡ ಜಾನುವಾರುಗಳು ಇವೆಲ್ಲವಕ್ಕೂ ಕೂಡ ಜೀವಕ್ಕೆ ಕಷ್ಟ ಆಗೋ ರೀತಿಯಲ್ಲಿ ಅದಕ್ಕೆ ನೀರು ಮತ್ತು ಮೇವು ಕೊಡೋದ್ರಲ್ಲಿ ವಿಫಲವಾಗಿ ಆಗಿರುವಂಥದ್ದನ್ನ ಈ ಒಂದು ಬರಗಾಲದ ಸಂಕಷ್ಟ ಏನು ಬಂದಿದೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳು ಸೇರಿದಂತೆ ಅದಕ್ಕೆ ಜಾನುವಾರುಗಳಿಗೆ ನೀರು ಕೊಡುವಂಥ ಕರ್ತವ್ಯವನ್ನು ಮಾಡಬೇಕಾದಂಥದ್ದು ಈ ರಾಜ್ಯ ಸರ್ಕಾರ, ಪಶುಸಂಗೋಪನಾ ಇಲಾಖೆ, ಅದರ ಜೊತೆಗೆ ನಮ್ಮ ನೀರಾವರಿ ಇಲಾಖೆ, ಇವೆಲ್ಲವೂ ಒಂದು ಕೋಆರ್ಡಿನೇಷನಲ್ಲಿ ಕೆಲಸ ಮಾಡಿಕೊಂಡು ನೀರು ಕೊಡಬೇಕಾದಂಥದ್ದು ನಮ್ಮ ಸರ್ಕಾರದ ಒಂದು ಜವಾಬ್ದಾರಿಯಾಗಿರ್ತದೆ. ನಿನ್ನೆ ಅದು ಚುನಾವಣೆ ಆದಮೇಲೆ ಇಲ್ಲಿಯ ಭಾಗದ ಜಿಲ್ಲಾಡಳಿತ ಯಥೇಚ್ಕೊಂಡು ನಿನ್ನೆ ಒಂದು ಮೀಟಿಂಗ್ ಮಾಡಿ ತುರ್ತಾಗಿ ಏನು ಹಳ್ಳಿಗಳಲ್ಲಿ ಬೋರ್ವೆಲ್ಗಳು ಇಟ್ಕೊಂಡಿರುವಂಥ ರೈತರ ಮುಖಾಂತರ ನೀರನ್ನ ಕೊಡಬೇಕು ಅಂತೇಳಿ ನಿನ್ನೆ ತೀರ್ಮಾನ ಮಾಡಿ ಇವತ್ತು ಇವತ್ತಿನಿಂದ ಅಲ್ಲಿ ಲೋಕಲ್ಲಾಗಿ ಹಳ್ಳಿಗಳಲ್ಲಿ ಹಸು ದನಗಳಿಗೆ ನೀರು ಕೊಡಬೇಕು ಅನ್ನುವಂಥದ್ದನ್ನ ನಿನ್ನೆ ಯಥೇಚ್ಕೊಂಡಿದೆ. ಆದರೆ ಕಳೆದ ನಾವು ನಾಲ್ಕು ತಿಂಗಳಿಂದ ನೋಡ್ತಾ ಇದ್ದೀವಿ, ಒಂದೇ ಒಂದು ಪ್ರಮಾಣದ ನೀರಿಲ್ಲದೆ ಸಂಕಷ್ಟಕ್ಕೆ ಒಳಗಾಗಿ ರೈತರು ಇವತ್ತು ನಲವತ್ತು ಐವತ್ತು ಸಾವಿರಕ್ಕೆ ತಂದಂಥ ಹಸುಗಳನ್ನ ಕಟಾವಿಗೆ ಅಂತೇಳಿ ನಮ್ಮ ಹದಿನೈದು ಇಪ್ಪತ್ತು ಸಾವಿರಕ್ಕೆ ಹಸುಗಳನ್ನ ದನಗಳನ್ನ ಮಾರ್ಕೊಂಡಿರುವಂಥ ನಿದರ್ಶನಗಳು ಈ ಜಿಲ್ಲೆಯಲ್ಲಿ ನಮ್ಮ ಸುತ್ತಮುತ್ತಲ ಗ್ರಾಮದಲ್ಲೇ ನಡೆದಿರುವಂಥದ್ದು ಸಾಕಷ್ಟು ನಿದರ್ಶನಗಳಿದೆ. ಇದು ರೈತರಿಂದ ನಾವು ನೇರವಾಗಿ ಕೇಳಿ ತಿಳಿದುಪಟ್ಟಂಥ ವಿಷಯ. ಅದೇ ರೀತಿಯಲ್ಲಿ ನಮಗೆ ಮೇವಿನ ಸಂಕಷ್ಟ ಇದೆ, ಒಳ್ಳೆಯ ಮೇವು ಸಿಗ್ತಾ ಇಲ್ಲ, ಒಣ ಮೇವನ್ನ ಹಾಕ್ತಾ ಇದ್ದೀವಿ ಅಂತ ಹೇಳ್ಕೊಂಡು ಈ ಮಿನಿ ಕಿಟ್ನ ಏನು ಸರ್ಕಾರದಿಂದನೇ ವ್ಯವಸ್ಥೆ ಆಗ್ತದೆ, ಅದನ್ನು ಕೂಡ ಮೊದಲನೇ ಒಂದು ಮೇವು ಬರೋದಕ್ಕೆ ಹದಿನೈದರಿಂದ ಹದಿನೈದು ದಿವಸದಿಂದ ಒಂದು ತಿಂಗಳಾಗ್ತದೆ. ಎಲ್ಲಿ ಹಾಕಬೇಕು, ನದಿಗೆ ಕೆರೆಗಳ ಪಕ್ಕದಲ್ಲಿ ಹಾಕಬೇಕು, ಎಲ್ಲೆಲ್ಲಿ ಗೋಮಾಳ ಇದೆ ಅದನ್ನು ಗುರುತಿಸ್ಬೇಕು, ಇವೆಲ್ಲವನ್ನು ಮಾಡ್ದ ಮಾಡದೇದಂಥ ಸರ್ಕಾರ ಇವತ್ತೇ ಎಚ್ಚೆತ್ಕೊಂಡು ಇವತ್ತಿಗೆ ಫೀಲ್ಡ್ಗೆ ಇಳಿದಿದೆ. ಇವೆಲ್ಲವನ್ನು ಖಂಡಿಸಿ ನಾವು ಇವತ್ತು ಹೇಳ್ತಾ ಇರುವಂಥದ್ದು.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಬಿಜೆಪಿ ವಕ್ತಾರ ಸಿಟಿ ಮಂಜುನಾಥ್, ಬಿಜೆಪಿ ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಎಚ್ಆರ್ ಅಶೋಕ್ ಕುಮಾರ್, ಬಸವರಾಜು ಜವರೇಗೌಡ ಉಪಸ್ಥಿತರಿದ್ದರು.